ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ಬಾಸ್ ಸೀಸನ್ ಹನ್ನೆರಡರ ಹವಾ ಈಗಿನಿಂದಲೇ ಶುರುವಾಗಿದೆ. ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೆರಡು ಯಾವಾಗ ಶುರುವಾಗುತ್ತೆ ಅಂತ ಜನ ಕಾಯ್ತಿದ್ದಾರೆ. ಅದರಲ್ಲೂ ಸುದೀಪ್ ಈ ಬಾರಿ ಹೋಸ್ಟ್ ಮಾಡ್ತಾರೋ ಇಲ್ವೋ ಅನ್ನೋ ಚರ್ಚೆಗೆ ಈಗಾಗ್ಲೇ ಪೂರ್ಣ ವಿರಾಮ ಬಿದ್ದಿದೆ. ಇದೇ ಹೊತ್ತಲ್ಲೇ ಈಗ ಬಿಗ್ಬಾಸ್ ಸ್ಪರ್ಧಿಗಳ ಸಂಭಾವ್ಯ ಪಟ್ಟಿ ಬಯಲಾಗಿದೆ. ಈ ಪಟ್ಟಿಯಲ್ಲಿರೋರೆ ಬಹುತೇಕ ಬಿಗ್ಬಾಸ್ ಮನೆಗೆ ಬರೋದು ಅನ್ನೋದು ಕಾಯಂ ಆಗಿದೆ. ಹಾಗಾದ್ರೆ ಬಿಗ್ಬಾಸ್ ಸಂಭಾವ್ಯ ಪಟ್ಟಿಯಲ್ಲಿ ಯಾರ್ಯಾರ ಹೆಸರಿದೆ, ಯಾರೆಲ್ಲ ಬಿಗ್ಬಾಸ್ ಸೀಸನ್ ಹನ್ನೆರಡರಲ್ಲಿ ಕಾಣಿಸ್ಕೊಳ್ಳಲಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ಬಾಸ್ ಸೀಸನ್ ಹನ್ನೆರಡು ಯಾವಾಗ ಲಾಂಚ್ ಆಗುತ್ತೆ ಅನ್ನೋದರ ಬಗ್ಗೆ ಅಧಿಕೃತ ಮಾಹಿತಿ ಇನ್ನೂ ಹೊರಬಿದ್ದಿಲ್ಲ. ಆದ್ರೆ ಆಗಸ್ಟ್ ನಲ್ಲಿ ಪ್ರಸಾರ ಆಗೋದು ಬಹುತೇಕ ಖಾಯಂ. ಹೀಗಾಗಿ ಈಗಾಗಲೇ ಎಲ್ಲಾ ರೀತಿಯ ತಯಾರಿ ಶುರುವಾಗಿದೆ. ಬಿಗ್ಬಾಸ್ ಮನೆಗೆ ಹೊಸ ರೂಪ ನೀಡಲಾಗ್ತಾ ಇದ್ದು ಸ್ಪರ್ಧಿಗಳನ್ನು ಬಹುತೇಕ ಆಯ್ಕೆ ಮಾಡಿದ್ದಾರೆ. ಇನ್ನೇನಿದ್ರು ಕೆಲವೊಂದು ಸ್ಪರ್ಧಿಗಳನ್ನ ಮನವೊಲಿಸೋದು ಬಾಕಿ ಇದೆ. ಕನ್ನಡ ಕಿರುತೆರೆಯಲ್ಲಿ ಹಬ್ಬಿರುವ ಗಾಸಿಪ್ ಪ್ರಕಾರ ಟಿವಿ ಹಾಗೂ ಸಿನಿಮಾಗಳಲ್ಲಿ ಗುರುತಿಸಿಕೊಂಡಿರುವ ಐವರಿಗೆ ಬಿಗ್ಬಾಸ್ ತಂಡದ ಕಡೆಯಿಂದ ಫೋನ್ ಹೋಗಿದೆಯಂತೆ. ಹಾಗಾದ್ರೆ ಆ ಐವರು ಯಾರು? ಬಿಗ್ಬಾಸ್ ನಲ್ಲಿ ಸ್ಪರ್ಧಿಸುವಂತೆ ಯಾವ ಐವರಿಗೆ ಆಫರ್ ಮಾಡಲಾಗಿದೆ? ಇದೆಲ್ಲದ್ರ ಬಗ್ಗೆ ಹೇಳ್ತೀವಿ ಬನ್ನಿ. ಇದರಲ್ಲಿ ಮೊದಲನೇ ಸ್ಪರ್ಧಿ T V anchor cum fire brand, ಕನ್ನಡದ ಅರ್ನಬ್ ಗೋಸ್ವಾಮಿ ಅಂತ ಫೇಮಸ್ ಆಗಿರುವ ನ್ಯೂಸ್ ಆಂಕರ್ ಚಂದನ್ ಶರ್ಮಾ. ಪ್ರತಿಭಾವಂತ ಚಂದನ್ ಶರ್ಮಾ ಸೀರಿಯಲ್ ಮತ್ತು ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಖಾಸಗಿ ಸುದ್ದಿವಾಹಿನಿಗಳಲ್ಲಿ ಭರ್ಜರಿ ಸೌಂಡ್ ಮಾಡ್ತಾ ಇದ್ದ ಚಂದನ್ ಶರ್ಮಾ ಇತ್ತೀಚಿನ ದಿನಗಳಲ್ಲಿ ಎಲ್ಲೂ ಕಾಣಿಸ್ತಿಲ್ಲ. ಇದೀಗ ಚಂದನ್ ಶರ್ಮಾಗೆ ಬಿಗ್ಬಾಸ್ ಕಡೆಯಿಂದ ಫೋನ್ ಹೋಗಿದೆಯಂತೆ. ಇನ್ನು ಎರಡನೇ ಹೆಸರು ಡಾಕ್ಟರ್ ಬ್ರೋ. ಕಳೆದ ಕೆಲವು ವರ್ಷಗಳಿಂದ doctor bro alias Gagan Srinivas ಹೆಸರು ಬಿಗ್ಬಾಸ್ ಸಂಭಾವ್ಯ ಪಟ್ಟಿಯಲ್ಲಿ ಕೇಳಿ ಬರ್ತಾನೆ ಇದೆ. ಆದ್ರೆ ಈವರೆಗೂ ಬಿಗ್ಬಾಸ್ ಅಂಗಳಕ್ಕೆ ಡಾಕ್ಟರ್ ಬ್ರೋ ಕಾಲಿಟ್ಟಿಲ್ಲ. ಈ ಬಾರಿ ಡಾಕ್ಟರ್ ಬ್ರೋ ಬಿಗ್ಬಾಸ್ಗೆ ಪಕ್ಕಾ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇತ್ತೀಚೆಗೆ ಯೂಟ್ಯೂಬ್ ನಲ್ಲೂ ಬ್ರೋ ಗೌಡ ಆಕ್ಟಿವ್ ಇಲ್ಲ. ಆಗೊಮ್ಮೆ ಈಗೊಮ್ಮೆ ವಿಡಿಯೋ ಹಾಕೋದು ಬಿಟ್ರೆ ಬೇರೆಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಹೀಗಾಗಿ ಬಿಗ್ಬಾಸ್ ಮನೆಗೆ ಕರೆ ತರೋದಕ್ಕೆ ಬಿಗ್ಬಾಸ್ ಟೀಮ್ ಪ್ಲಾನ್ ಮಾಡಿದೆಯಂತೆ. ಈಗಾಗ್ಲೇ ಗಗನ್ಗೆ ಕಾಲ್ ಹೋಗಿದ್ದು ಒಂದಿಷ್ಟು ದಿನದ ಟೈಮ್ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮಿಕರೇ, ಇನ್ನು ಮೂರನೇ ಹೆಸರು ಅರ್ಚನಾ ಜೋಯಿಶ್. ಕೆಜಿಎಫ್ ಸಿನಿಮಾದ ಮೂಲಕ ದೇಶಾದ್ಯಂತ ಸದ್ದು ಸುದ್ದಿ ಮಾಡಿದವರು ಅರ್ಚನಾ ಜೋಯಿಶ್. ಕೆಜಿಎಫ್ ಸಿನಿಮಾದಲ್ಲಿ ತಾಯಿ ಕ್ಯಾರೆಕ್ಟರ್ ಮಾಡಿದ ಅರ್ಚನಾ ರಿಯಲ್ ಲೈಫ್ ನಲ್ಲಿ ಇನ್ನೂ ಯಂಗ್ ಮತ್ತು ಬ್ಯೂಟಿಫುಲ್. ಪಟಪಟ ಅಂತ ಮಾತನಾಡುವ ಅರ್ಚನಾಗೆ ಬಿಗ್ಬಾಸ್ ಬುಲಾವ್ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಬಿಗ್ಬಾಸ್ ನಲ್ಲಿ ಗ್ಲಾಮರಸ್ಗೆ ತುಂಬಾನೇ ಮಣೆ ಹಾಕಲಾಗುತ್ತೆ. ಜೊತೆಗೆ ಡ್ಯಾಶ್ ಅಂಡ್ ಡೇರಿಂಗ್ ಇದ್ದವರನ್ನೇ ಗಾಳ ಹಾಕೋದು. ಇಂಥ ವಿಷಯದಲ್ಲಿ ಅರ್ಚನಾ ತುಂಬಾನೇ ಡೇರಿಂಗ್. ಹೀಗಾಗಿ ಅರ್ಚನಾಗೆ ಬಿಗ್ಬಾಸ್ ಟೀಮ್ ಆಫರ್ ಕೊಟ್ಟಿದೆ. ಸಂಭಾವನೆ ವಿಷಯದಲ್ಲಿ ಮಾತುಕತೆ ನಡೀತಿದ್ದು ಈ ಬಾರಿ ಅರ್ಚನಾ ಬಿಗ್ಬಾಸ್ಗೆ ಬರೋದು ಖಾಯಂ ಎನ್ನಲಾಗ್ತಾ ಇದೆ.
ಆತ್ಮೀಯರೇ, ಇನ್ನು ಮೂರನೇ ಹೆಸರು ಪ್ರಿಯಾಂಕಾ ಉಪೇಂದ್ರ. ಬಿಗ್ಬಾಸ್ ಕಾರ್ಯಕ್ರಮದ ಪ್ರತಿ ಸೀಸನ್ ನಲ್ಲಿ ಸೀನಿಯರ್ಸ್ ಕಾಣಿಸ್ಕೊಳ್ಳೋದು ವಾಡಿಕೆ. ಈ ಬಾರಿ ಬಿಗ್ಬಾಸ್ ವೇದಿಕೆಗೆ ಕಿಚ್ಚು ಹಚ್ಚೋದಕ್ಕೆ ಪ್ರಿಯಾಂಕಾ ಉಪೇಂದ್ರ ಬರ್ತಾರೆ ಎನ್ನಲಾಗ್ತಾ ಇದೆ. ಪ್ರತಿ ಸೀಸನ್ ನಲ್ಲೂ ಒಬ್ರಲ್ಲ ಒಬ್ರು ಸೀನಿಯರ್ಗಳು ಇದ್ದೇ ಇರ್ತಾರೆ. ಈ ಹಿಂದೆ ಶ್ರುತಿ ಬಂದಿದ್ರು, ಆಮೇಲೆ ಜೈ ಜಗದೀಶ್, ಆಮೇಲೆ ಯಮುನಾ, ಹಂಸ, ಹೀಗೆ ಹಲವರು ನಟ ನಟಿಯರು ಬಿಗ್ ಬಾಸ್ಗೆ ಬಂದ್ ಹೋಗಿದ್ದಾರೆ. ಹೀಗಾಗಿ ಈ ಬಾರಿ ಪ್ರಿಯಾಂಕಾ ಉಪೇಂದ್ರ ಬಿಗ್ ಬಾಸ್ಗೆ ಬರ್ತಾರೆ ಎನ್ನಲಾಗ್ತಾ ಇದೆ. ಸದ್ಯಕ್ಕೆ ಪ್ರಿಯಾಂಕಾ ಉಪೇಂದ್ರಗೆ ಅಷ್ಟೊಂದು ಸಿನಿಮಾ ಆಫರ್ ಇಲ್ಲ, ಹೆಚ್ಚಾಗಿ ಸಿನಿಮಾದಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಹೀಗಾಗಿ ಬಿಗ್ ಬಾಸ್ಗೆ ಬಂದು ಜನರ ಮನಸ್ಸಿಗೆ ಮತ್ತಷ್ಟು ಹತ್ತಿರ ಆಗಲಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ನಾಲ್ಕನೇ ಹೆಸರು ಶ್ರೀ ಮಹಾದೇವ್. ಶ್ರೀರಸ್ತು ಶುಭಮಸ್ತು, ಇಷ್ಟ ದೇವತೆ, ನೀಲಿ ಮುಂತಾದ ಸೀರಿಯಲ್ಗಳಲ್ಲಿ ಮಿಂಚಿದವರು ಶ್ರೀ ಮಹಾದೇವ್. ಇರುವುದೆಲ್ಲವ ಬಿಟ್ಟು ಕೋಟಿಗೊಬ್ಬ ಟು, ಹೊಂದಿಸಿ ಬರೆಯಿರಿ ಮುಂತಾದ ಸಿನಿಮಾಗಳಲ್ಲಿ ಮಿಂಚಿರುವ ಶ್ರೀ ಮಹಾದೇವ್ ಅವರಿಗೂ ಬಿಗ್ಬಾಸ್ ಕಡೆಯಿಂದ ಕರೆ ಹೋಗಿದೆ ಅನ್ನೋ ಗಾಸಿಪ್ ಹಬ್ಬಿದೆ. ಹೀಗೆ ಐವರು ಸ್ಪರ್ಧಿಗಳಿಗೆ ಬಿಗ್ಬಾಸ್ ಕಡೆಯಿಂದ ಕರೆ ಹೋಗಿದೆಯಂತೆ. ಆದ್ರೆ ಯಾವ ಸ್ಪರ್ಧಿಗಳು ಓಕೆ ಅಂದಿದ್ದಾರೆ, ಯಾವ ಸ್ಪರ್ಧಿಗಳು ಟೈಮ್ ತಗೊಂಡಿದ್ದಾರೆ ಅನ್ನೋದು ಇನ್ನೇನು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ಆತ್ಮೀಯರೇ, ಪ್ರತಿ ಸೀಸನ್ ನಲ್ಲೂ ಸುಮಾರು ಇಪ್ಪತ್ತು ಜನ ಸ್ಪರ್ಧಿಗಳಿಗೆ ಬಿಗ್ಬಾಸ್ ಕಡೆಯಿಂದ ಆಫರ್ ಹೋಗುತ್ತೆ. ಆದ್ರೆ ಇದ್ರಲ್ಲಿ ಸೆಲೆಕ್ಟ್ ಆಗೋದು ಹದಿನೈದರಿಂದ ಹದಿನಾರು ಸ್ಪರ್ಧಿಗಳು ಮಾತ್ರ. ಈ ಬಾರಿ ಕೂಡ ಇದನ್ನೇ ಮಾಡಲಾಗ್ತಾ ಇದೆ. ಇಪ್ಪತ್ತು ಜನರಿಗೆ ಬಿಗ್ಬಾಸ್ ಕಡೆಯಿಂದ ಕಾಲ್ ಹೋಗಿದೆ ಅಂದ್ರೆ ಎಲ್ರೂ ಸೆಲೆಕ್ಟ್ ಆಗ್ತಾರೆ ಅಂತಲ್ಲ. ಯಾಕಂದ್ರೆ ಕೆಲವರು ಸಿನಿಮಾ ಶೆಡ್ಯೂಲ್ ನಲ್ಲಿ ಬ್ಯುಸಿ ಆಗಿದ್ರೆ ಇನ್ನು ಕೆಲವರು ಸಂಭಾವನೆ ವಿಷಯದಲ್ಲಿ ಹಿಂದುಳಿಯೋ ಸಾಧ್ಯತೆ ಇರುತ್ತೆ. ಈ ಬಾರಿ ಬಿಗ್ಬಾಸ್ ಕಳೆದ ಹನ್ನೊಂದು ಸೀಸನ್ಗಳಿಗಿಂತಲೂ ತುಂಬಾನೇ ಕ್ಯೂರಿಯಾಸಿಟಿ ಮೂಡಿಸಿದೆ. ಸುದೀಪ್ ಬೇರೆ ಕಮ್ಬ್ಯಾಕ್ ಮಾಡೋದು ಖಾಯಂ ಆಗಿದೆ. ಅದರ ಜೊತೆಗೆ ಯಾವ ಥೀಮ್ ಇಟ್ಕೊಂಡು ಬಿಗ್ಬಾಸ್ ಶುರು ಮಾಡ್ತಾರೆ ಅನ್ನೋ ಕುತೂಹಲ ಹೆಚ್ಚಿಸಿದೆ. ಕಳೆದ ಬಾರಿ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಮೇಲೆ ಬಿಗ್ಬಾಸ್ ಶುರು ಮಾಡಿದ್ರು. ಆದ್ರೆ ಅದು ಹೇಳ್ಕೊಳ್ಳೋ ಮಟ್ಟಿಗೆ ಸಕ್ಸಸ್ ಆಗಿರ್ಲಿಲ್ಲ. ಹೀಗಾಗಿ ಈ ಬಾರಿ ಸಿಕ್ಕಾಪಟ್ಟೆ ಪ್ಲಾನ್ ಮಾಡಿ ಹೊಸ ಕಾನ್ಸೆಪ್ಟ್ ರೆಡಿ ಮಾಡಿರ್ತಾರೆ. ಮತ್ತೊಂದು ವಿಷಯ ಹೇಳಲೇಬೇಕು, ಕಳೆದ ಎರಡು ಸೀಸನ್ ನಿಂದ ಸುದೀಪ್ ವರ್ಚಸ್ ಡಲ್ ಆಗಿತ್ತು. ಹಿಂದಿನ ಸೀಸನ್ ನಲ್ಲಿದ್ದ ಗತ್ತು ಇರ್ಲಿಲ್ಲ. ಸ್ಪರ್ಧಿಗಳು ಆಡಿದ್ದೇ ಆಟ ಆಗಿತ್ತು. ಇವತ್ತು ಸುದೀಪ್ ಕ್ಲಾಸ್ ತಗೋತಾರೆ, ಈ ಸ್ಪರ್ಧಿಗಳನ್ನ ಬೆಂಡೆತ್ತಾರೆ ಅನ್ಕೊಂಡಿದ್ದಾಗ್ಲೆಲ್ಲ ಜನರ ಊಹೆ ಠುಸ್ಸಾಗಿತ್ತು. ಹೀಗಾಗಿ ಸುದೀಪ್ ಹವಾ ಸಹ ಕಮ್ಮಿ ಆಗ್ತಿದೆ ಅಂತಾನೆ ಎಲ್ರೂ ಮಾತನಾಡ್ತಿದ್ರು. ಇದು ಸುದೀಪ್ಗೂ ಸ್ವಲ್ಪ ನೋವು ತಂದಿತ್ತು. ಈ ಒಂದು ಕಾರಣಕ್ಕೆ ಸುದೀಪ್ ಬಿಗ್ ಬಾಸ್ ನಿಂದ ದೂರ ಉಳಿಯೋ ಮಾತನಾಡಿದ್ರು. ಆದ್ರೀಗ ಬಿಗ್ಬಾಸ್ ಟೀಮ್ ಸುದೀಪ್ಗೆ ಫ್ರೀ ಹ್ಯಾಂಡ್ ಕೊಟ್ಟಿದೆ. ಇದೊಂದು ಸೀಸನ್ ಅಲ್ಲ, ಮುಂದಿನ ನಾಲ್ಕು ಸೀಸನ್ಗೂ ಸುದೀಪ್ ಅವರೇ ಹೋಸ್ಟ್ ಆಗಿರ್ತಾರೆ ಅಂದಿದ್ದಾರೆ. ಹೀಗಾಗಿ ಈ ಬಾರಿಯ ಬಿಗ್ಬಾಸ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡೋದ್ರಲ್ಲಿ ಡೌಟ್ ಇಲ್ಲ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.